ದೆಹಲಿಯಲ್ಲಿ ನಡೆಯುತ್ತಿರುವ ಭಾರತದ ಪ್ರಮುಖ ಸಮ್ಮೇಳನ ರೈಸಿನಾ ಸಮಾವೇಶ ಇಂದು ಸಮಾರೋಪಗೊಳ್ಳಲಿದೆ ಕೊನೆಯ ದಿನವಾದ ಇಂದು ಹಲವು ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ ಬಹುತ್ವ ಜಾಗತಿಕ ಆಡಳಿತ ವ್ಯವಸ್ಥೆ ಹಕ್ಕುಗಳು ಡಿಜಿಟಲ್ ಯುಗದಲ್ಲಿ ಭದ್ರತೆ ಮತ್ತು ಆವಿಷ್ಕಾರ ಸೇರಿದಂತೆ ಹಲವು ವಿಚಾರಗಳ ಕುರಿತು ವಿವಿಧ ವಿಚಾರ ಸಂಕಿರಣ ಪ್ರಗತಿಯಲ್ಲಿವೆ ಈ ಸಮಾವೇಶದಲ್ಲಿ ಯುರೋಪ್ ರಾಷ್ಟ್ರಗಳು ಸೇರಿದಂತೆ ಒಟ್ಟು ನೂರಕ್ಕೂ ಹೆಚ್ಚು ದೇಶಗಳ ವಿದೇಶಾಂಗ ಸಚಿವರು ಸೇನಾ ಮುಖ್ಯಸ್ಥರು ತಂತ್ರಜ್ಞಾನ ಮತ್ತು ಕೈಗಾರಿಕಾ ಕ್ಷೇತ್ರದ ಉದ್ಯಮಿಗಳು ಮತ್ತು ಪತ್ರಕರ್ತರು ಪಾಲ್ಗೊಂಡಿದ್ದಾರೆ ಕೌಶಲ್ಯ ಮತ್ತು ಆಡಳಿತ ವಿಷಯ ಕುರಿತ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ವಿಶ್ವಸಂಸ್ಥೆಯ ಸ್ವರೂಪ ಬದಲಾವಣೆ ಮತ್ತು ವ್ಯವಸ್ಥೆಗ ಪರಿಸ್ಥಿತಿ ಹಾಗೂ ರಾಜತಾಂತ್ರಿಕತೆಯ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಸಂಸ್ಥೆಗಳು ತಮ್ಮ ನೀತಿಯಲ್ಲಿ ಮಾರ್ಪಾಡು ಮಾಡುವುದು ಅಗತ್ಯ ಎಂದರು ಕಳೆದ ದಶಕದಲ್ಲಿ ಜಿ ಏಳು ಒಕ್ಕೂಟ ಇಪ್ಪತ್ತು ಒಕ್ಕೂಟವಾಗಿ ಬದಲಾಗಿರುವುದು ಜಾಗತಿಕವಾಗಿ ಅತ್ಯಂತ ಮಹತ್ವದ್ದಾಗಿದ್ದು ವಿಶ್ವಸಂಸ್ಥೆಗೆ ಒಂದು ಮಾದರಿಯಾಗಿದೆ ಎಂದರು ಭಾರತ ಕಳೆದ ವರ್ಷ ಇಪ್ಪತ್ತು ಶೃಂಗಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಂದರ್ಭದಲ್ಲಿ ವಿವಿಧ ಸಭೆಗಳನ್ನು ವಿನೂತನವಾಗಿ ಆಯೋಜಿಸಿದ್ದು ಜಾಗತಿಕ ಗಮನ ಸೆಳೆದಿದೆ

the bit which, you know, the, the mind games which will be played would be, you know, it's just between the two of us. there's nobody. the other 190-odd countries in the world don't exist in our relationship. that will be the mind game which will be played. i don't think we should play it. because if there are other factors out there in the world which can be harnessed by me to get better terms on an equilibrium, why should I forego that right? So, part of uh, you know uh, today, uh, uh, when I say think through your own solutions, is don't give another country.